ಹಲೋ.
ನಮಸ್ಕಾರ ರೀ ಮೊಹಮ್ಮದ್ ಅಲಿ ಅವ್ರ.
ನಮಸ್ಕಾರ ಸರ್.
ನಮಸ್ಕಾರ ರೀ, ನಾ ಮುತ್ತನವ್ರು ಮಾತಾಡೋದು. ಆರಾಮದಿರಿ?
ಹಾ ನಮಸ್ಕಾರ ರೀ ಅಣ್ಣಾರ, ನಮಸ್ಕಾರ. ಆರಾಮ್ ನೋಡ್ರಿ.
ಆರಾಮದಿರಲ್ಲ?
ಹಾ, ಆರಾಮ್ ರೀ.
ಹ್ಮ್ ಅದೇ ಅದೇ ಏನಿಲ್ಲ, ಇವತ್ತೇನೋ ಹೊಲಕ್ ಹೋಗಿದ್ದೀರ ನೀವು, ತೋಟಕ್ಕೆ ಏನ್ ಹೋಗಿದ್ದೀರನ ಅವ್ರು?
ಹಾ ಹೌದ್ರಿ, ಹೋಗಿದ್ವಿ.
ಹೌದಾ?
ಹ್ಮ್.
ಹಾ, ಏನ್ ಕೆಲ್ಸ ಐತೇನ್ರಿ ಇಲ್ಲಿ? ಬ್ಯಾಕ್ ಬ್ಯಾಲೆನ್ಸ್ ಐತಿ ಕೆಲ್ಸ?
ಇಲ್ರಿ, ಕೆಲಸ ಏನಿಲ್ಲ. ಆ ಮಾವಿನ ತೋಟ ನನ್ನ ಮಗ ಇದ್ದಾಗ ಅವಾಗ ಕೊಟ್ಟಿದ್ದ ಒಬ್ರಿಗೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಹೋದ ಹೋದಾಗ ಅವ್ರಿಗೂ ಆರ್ ತಿಂಗಳು ಆರಾಮ್ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹೋದ ವಾರದಾಗ ಸ್ವಲ್ಪ ಚಾವಿ ಕೊ ಮಲ್ಲಪ್ಪ ಕೇಳಿದ, ಚಾವಿ ಐತನೋ ಅವ್ವಾರ ಸ್ವಲ್ಪ ಹೋಗಿ ಬರ್ತಾರಂತ ಅಂತಂದ್ರ, ಇಲ್ರಿ ವಿಜಯ್ ಅವ್ರ ಕಡೆ ಸೌಕರ್ ಕಡೆ ಐತಿ ಅಂದವ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಯ್ತು ಅನ್ನೋತಿ ವಿಜಯ್ ಅವ್ರು ಕೇಳಿದ್ರೆ ಅವಾಗ ನನ್ ಫೋನ್ ಎನ್ಕಿ ಎಬಸ್ಲಿಲ್ಲ ವಿಜಯ್ ಅವ್ರು.
ಹ್ಮ್ ಹ್ಮ್.
ಆವಾಗ ಇವ ಮಲ್ಲಪ್ಪ ಕೇಳಿದ್ರೆ, ಏ ಇಲ್ಲ, ಹಾ ನನಗ್ ಕೇಳ ನನಗ್ ಕೇಳಂತ ಹೇಳ
ಹ್ಮ್.
ಅಂದ್ರಂತ. ನಾವು ಮರ್ಯಾದಿಂದ ಕೇಳಿದ ತಕ್ಷಣ ಚಾವಿ ಕೊಟ್ಟು ಕಳ್ಸಿನ ಅವ್ರಗ. ಮಲ್ಲಪ್ಪಗೆ ಇಲ್ಲ ಬೇಡ ಕೊಡಪ್ಪ, ಇರ್ತೈತಿ ಇರ್ಲಿ, ಆಮೇಲೆ ಬಗೆಹರ್ಸ್ಕೋಣ ಅಂತ ಹೇಳಿ ನಾವು ಈ ಪ್ರೇಮ ಮಾಡಿದ್ರೆ ಅವಾಗ ಕೊಡ್ಲ. ಇವತ್ತದ ಅವ ಹೊಲ್ದವ ಬಂದ ದಾವಣಗೆರೆಯಿಂದ ಬಂದಿದ್ದವ ಹಣ್ಣದವ.
ಹ್ಮ್ ಹ್ಮ್ ಹ್ಮ್.
ಏ ಇಲ್ಲ ಅದ ಏನು ಕೊಡ್ಬೇಡ ಹಂಗ ಹಿಂಗ ಅಂದ್ರಂತೆ. ಆಮೇಲೆ ಅವ ಫೋನ್ ಮಾಡಿದ, ನನ್ನ ಮಗ ವ್ಯವಹಾರ ಮಾಡಿದ್ದ. ಹಂಗಾರೆ ಹಂಗಾರ ಆಯ್ತು, ಹಂಗಾರ ಹೋಗಪ್ಪ ವ್ಯವಹಾರ ಮಾಡಿ ಹೋಗಲ್ಲೇ, ಅವರು ಅಲ್ಲೇ ಬರ್ತಾರ, ನೀ ಹೋಗ ಅಂತ ಹೇಳಿ ಇವ್ರು ನಮ್ಮ ತಾಯಿಯವ್ರ ಕರ್ಕೊಂಡನು ಹೋಗಿದ್ದ ಅವ.
ಹ್ಮ್ ಹ್ಮ್ ಹ್ಮ್.
ನಂದು ಕೋರ್ಟ್ ಕೆಲಸ ಮುಗಿಸ್ಕೊಂಡ್ ಆಮೇಲೆ ಜಲ್ದಿನ ಮುಗೀತದ ಕೋರ್ಟಿಂದ ನಂದ ಮುಗಿಸ್ಕೊಂಡ್ ಆಮೇಲೆ ನಾ ಹೋದೆ ಅಲ್ಲಿ. ಇವ್ರಿಗೆ ಫೋನ್ ಮಾಡಿದ್ರೆ ಇವ್ರು ಎಬ್ಬಿಸ್ಲಿಲ್ಲ. ನಿನ್ನೆನು ಹಚ್ಚಿದ್ದೆ ಇವ್ರಿಗೆ ಬೇರೆ ವಿಷಯಕ್ಕೆ ಮಾತಾಡಕ್. ಅದ ಅಲ್ಲಿ ಆಡ್ ಇಟ್ಟೇವಿ, ಎಲ್ಲಾ ಇಟ್ಟೇವಿ, ಅದ ಆಡ್ ತಕ್ಕೊಂಡ್ ಹೋಗು ತಕ್ಕೊಂಡ್ ಹೋಗು ಅಂತ ಹೇಳಕತ್ತಾರ್ರಿ. ಆ ಬೇರೆ ಬೇರೆ ಕಡೆ ಒಯ್ಯದ ಅನ್ನಕತ್ತಾರ. ಎಲ್ಲ ಹಂಗ್ಯಾಕ ಅನ್ನಕತ್ತಾರಪ್ಪ ಅಂತ ನಾ ಹೇಳಿದೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕ ನಿನ್ನೆ ಫೋನ್ ಹಚ್ಚಿದ್ರ ಇವ್ರು ಎಬ್ಬಿಸ್ಲಿಲ್ಲ. ಸಂಜೆ ಮುಂದೆ ಆರ್ ಗಂಟೆ ಸುಮಾರು ಎರಡು ಸರಿ ಹಚ್ಚಿದ್ರು.
ಹ್ಮ್ ಹ್ಮ್ ಹ್ಮ್.
ಇವತ್ ನನ್ನ ಮಗನು ಹಚ್ಚಿದ, ಅಲ್ಲಿ ಹೋಗುದಿಲ್ಲ ಅಣ್ಣ ಹಿಂಗಂತ ಕೇಳಾಕ ಅಂತ ಹೇಳಿ. ಅವಾಗ ಏನ ರೆಸ್ಪಾನ್ಸ್ ಇಲ್ಲ. ಹಂಗಾರ ನೀವು ಹೋಗ್ಬಿಡ್ರಿಪ್ಪ, ಆ ಮೊದಲ ನೀವು ರೊಕ್ಕ ಇಸ್ಕೊಂದಿರ್ ಮೊದಲ ಅದ್ ಮಾಡ್ರಿ, ಅದ್ ನೋಡುನ, ಇವ್ರ ಏನ್ ಬೆಳಿ ಬೆಳಿತಾರ ಇವ್ರದ್ ನೋಡುನಂತ ಅಂತ ಹೇಳಿ ಕಳ್ಸಿದ್ವಿ. ಆಮೇಲೆ ನಾನು ಹೋಗಿದ್ದೆ ಅಲ್ಲಿ, ಇವ್ರೇನ್ ಕಡೆಗ್ ಬರ್ಲಿಲ್ಲ. ಆಮೇಲೆ ಕುಂತ್ವಿ. ಆಮೇಲೆ ಅವ್ ನಮ್ಮ ಮಲ್ಲಪ್ಪಗ್ ನೀ ಚಾವಿ ಹೆಂಗ್ ತಗದಿ, ನಾ ಕೇಳಾಕತ್ತಿದ್ದೆ ಬಿಡ್ರಿ ಫೋನ್ದಾಗ, ಚಾವಿ ಹೆಂಗ್ ತೆಗದ್ ಒಳಗ್ ಬಿಟ್ಟಿ ಅವ್ರಗ ಅಂದ್ರ ಇದು ಅರ್ಥ ನಂಗ ಅರ್ಥ ಆಗ್ಲಿಲ್ಲ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಆಮೇಲೆ ನಾ ಇಸ್ಕೊಂಡ್ ಮಾತಾಡಿದೆ, ಯಾಕ್ರಿ ಯಾಕ ಹಂಗ್ಯಾಕ ಅನ್ನಾಕತ್ತೀರಿ, ಏನ ನಾವು ಬರ್ಬಾರ್ದೇನ್ ಇಲ್ಲಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಈಗ ನೀವು ಮಾರಾಟ ಮಾಡಿದ್ ನಿಮ್ ತಾಯವ್ರಿಗೆ ಗೊತ್ತಿಲ್ಲೇನೋ ಅದು?
ಅಣ್ಣಾರ ನಿಮ್ಗ ಏನ್ ಅವ್ರು ಹೇಳ್ಯಾರ ನನ್ಗ್ ಗೊತ್ತಿಲ್ಲ. ಆ, ಮಾರಾಟ ನಾ ಮಾಡಿಲ್ಲ, ಅವ್ರ ಕಡೆ ಸಾಲ ತಗೊಂಡೇನ್ ನಾ.
ಹ್ಮ್ ಹ್ಮ್ ಹ್ಮ್.
ಹೇಳೇನ ಸಾಲದ ಸೊಲಾಗಿನ ಅಂತ ಹೇಳೇವಿ. ಕುಡುದೇನೈತಿ ಅದು ಒಂದ ಹರಿಯಾಣದಾಗ ನನ್ನ ಹೆಂಡತಿ ಹೆಸರಲ್ಲಿ ಪ್ಲಾಟ್ ಇದ್ದಿದ್ದ, ನಾ ಒಂದ್ ವಿಶ್ವಾಸದ ಮ್ಯಾಗ ಕಾಗದ ಪತ್ರ ಅವ್ರ ಕಡೆಯಿಂದ ಏನು ಹೊಳ್ಳಿ ಇಸ್ಕೊಂಡೇನೂ ಇಲ್ಲ.
ಹ್ಮ್.
ಹ್ಮ್ ಹ್ಮ್ ಹ್ಮ್.
ಈಗ ನನಗ ಎಲ್ಲಾ ಹಿಂದ್ ಹೇಳಿದ್ರಿ ಇಲ್ಲಿ ನಾಕೆ ಏ ನಿಲ್ಪ ನಮ್ಗ ಯಾರ ಕುಟಾಗ ಹೆಂಗ ಇರ್ತಾರ ವ್ಯವಹಾರ ಇರ್ತಾವ, ನಮ್ದ್ ಹಂಗಿಲ್ಲ ಅಂತೇಳಿ ನಾ ಆ ಭಾವನೆಯಿಂದ ಈಗ ನನಗ ಇವತ್ತು ಸ್ವಲ್ಪ ಬೇಜಾರಾತ್ ನೋಡ್ರಿ ಅವ್ರ ಹಂಗ ಮಾತಾಡಿದ್ದು.
ಹ್ಮ್. ಅಲ್ಲಲ್ಲ, ಈಗ ನಾನ್ ನಿಮ್ ಒಂದ್ ಪ್ರಶ್ನೆ ಕೇಳೋದೇನಂದ್ರ, ಈಗ ನೀವು ಈಗ ನೀವು ಅವ್ರಿಗೆ ಖರೀದಿ ಕೊಟ್ಟಿರಲ್ಲ, ಈಗ ನೀವು ಅದು ಖರೀದಿ ದುಡ್ಡು ತಗೊಂಡಿರ, ನೀವು ತಗೊಂಡಿಲ್ಲ?
ಹಾನ್ರಿ. ಹೌದು. ಏ ಇಲ್ರಿ, ಖರೆ ಹೊಲ ನಲ್ವತ್ ಲಕ್ಷಕ್ಕೆ ಯಾವ ಭುಸುಡಿ ಮಗನೂ ಕೊಡಂಗಿಲ್ರಿ ಆ ಹೊಲ ಅಷ್ಟಕ್ಕ.
ಅಲ್ಲ, ನಾನ ನನ್ನ ಪ್ರಶ್ನೆಗೆ ಒಂದ್ ಎಷ್ಟ್ ಎಕರೆ ಐತ್ರಿ ಹೊಲ ಅದ?
ನಿಮ್ಮ ಹೊಲ, ನಿಮ್ಮ ಪ್ರಶ್ನೆಗೆ ಉತ್ತರ ಏನೈತಿ, ನಲವತ್ ಲಕ್ಷ ರೂಪಾಯಿಕ ಹೊಲ ಖರೀದಿ ಯಾರು ಕೊಡಂಗಿಲ್ಲ.
ಅಲ್ಲ ನಿಮ್ದು ಅಲ್ಲಲ್ಲ, ನಲ್ವತ್ ಲಕ್ಷ ಅಲ್ರಿ, ಅದ ನಾಲ್ಕ್ ಲಕ್ಷ ಇರ್ಲಿ ಅಥವಾ ಒಂದ್ ನಿಮಿಷ.
ನಾ ತಗೊಂಡಿದ್ದ ಇಲ್ಲ, ಎಷ್ಟಾಗ್ಲಿ ಹೊಲ ಏನೈತಿ ಆ ಹೊಲ ನಲವತ್ ಲಕ್ಷ ರೂಪಾಯಿ ಖರೀದಿಗೆ ಯಾರು ಕೊಡಂಗಿಲ್ರಿ ಅಣ್ಣಾರ.
ಹ್ಮ್. ಅಲ್ಲ, ಒಂದ್ ಮಾತ್ ನಿಮ್ಗೆ ಹೇಳ ನಾನು.
ಹೇಳ್ರಿ ಅಣ್ಣಾರ.
ನಾನೇನ್ ಹೇಳುದು, ಈಗ ನಲ್ವತ್ ಲಕ್ಷ ಇರ್ಲಿ ಅಥವಾ ಎಂಬತ್ ಲಕ್ಷ ಇರ್ಲಿ, ನಾನೇನ್ ಹೇಳುದು ನಿಮ್ಗಂತಂದ್ರ ಅದ್ರದ್ ರೇಟ್ ಎಷ್ಟರ ಇರ್ಲಿ, ಆ, ಈಗ ನೀವು ಅವ್ರಿಗೆ ಖರೀದಿ ಅಂತ ಖರೀದಿ ಅಂತ ಕೊಟ್ರು ಅಥವಾ ಏನ್ ಸುಮ್ನ ಸಂಸ್ಕಾರ ಅಂತ ಕೊಟ್ರು, ಏನ್ ಅಂತ ಕೊಟ್ರು?
ಹ್ಞೂನ್ರಿ. ಹ್ಞೂನ್ರಿ. ಹಾ. ಹಾ. ಇಲ್ಲಿ ನೋಡ್ರಿ, ನನಗೇನೈತಿ ನೋಡ್ರಿ ಅಣ್ಣಾರ, ಅಣ್ಣಾರ ನೀವು ನನ್ನ ಬಗ್ಗೆ ಏನ್ರ ತಿಳ್ಕೊರಿ, ನಾ ಮಾತಿನ ಪ- ಪ್ರಕಾರ ನಡ್ಕೊಳ್ಳೋ ಮನುಷ್ಯ.
ಹಾ. ಹ್ಮ್
ನನಗೇನಂದ್ರ ಇಲ್ರಿ, ನನ್ ಸೆಕ್ಯೂರಿಟಿ ಸಲಕ್ ಸೇಲ್ ಡೀಡ್ ಮಾಡೇ ಕೊಡ್ಬೇಕು. ಮತ್ ನನ್ ಗರಜ್ ಇತ್ತ ಆಯ್ತ್ರಿಪ್ಪ. ಏ ಅವ್ರ ಹೇಳ್ಯಾರ ಎಲ್ಲ ಸುನೀಲ್ ಎದ್ರಗನ ಹೇಳ್ಯಾರ ನಾಲ್ಕು ಮಂದಿಯವ್ರು. ಏ ನನಗೇನ್ರಿ ನೂರ ಕಟ್ಲೆ ಎಲ್ಲ ನಾ ತಗೊಂಡ್ ಏನ್ ಮಾಡ್ರಿಪ್ಪ, ನಾವು ವ್ಯವಹಾರ ಮಾಡೋವ್ರ, ನಮ್ಗೆ ವ್ಯವಹಾರ ಬಂದ್ರ ಸಾಕ, ನಮ್ದು ಕ್ಲಿಯರ್ ಮಾಡಿದ್ರ ಅದು ಆಯ್ತ್ರಿಪ್ಪ. ನನ್ಗೆ ಈಗ ಬ್ಯಾಂಕಿಂದ ಒಂದು ರಾಡಿ ಎದ್ದೈತಿ, ಅದಕ್ಕೆ ಇನ್ನೊಂದು ಹನ್ನೆರಡು ಲಕ್ಷ ರೂಪಾಯಿ ಅದಕ್ಕೂ ನಾವು ಹೆಲ್ಪ್ ಮಾಡ್ತೇನೆ, ಖರೀದಿ ಮಾಡಿಕೊಡ್ರಿ ಅಂತೇಳಿ ಹೇಳಿದ ಮ್ಯಾಗ ಅದು ಮಾಡಿಕೊಟ್ಟೆ ನಾ.
ಹ್ಮ್.
ಇವ್ರು ಅದು ಮಾಡಿದ ಮ್ಯಾಗನ ಆಮೇಲೆ ಬ್ಯಾಂಕಿಗೂ ಹನ್ನೆರಡು ಲಕ್ಷ ರೂಪಾಯಿ ತುಂಬಾ ಕೊಡ್ಲಿಲ್ಲ ಇವ್ರು ನನಗ.
ಈಗ ಮುಂದ್ ಏನ್ ಮಾಡ್ಬೇಕು ಮುಂದ? ಈಗ ಹ್ಮ್ ಈಗ ಒಂದ್ ಕೆಲ್ಸ ಮಾಡ್ರಿ ನೀವು.
ಹೇಳ್ರಿ.
ಈಗ ಒಂದ್ ಎರಡ್ ದಿವ್ಸ ಬಿಡ್ರಿ.
ಹಾ.
ಟೂ ಡೇಸ್ ಬಿಟ್ಟ ನೀವು ಸುನೀಲ್ ಅವ್ರ ಮನಿಗ್ ಬರ್ರಿ.
ಹಾ.
ನಾನು ಬರ್ತೇನೆ, ಅವ್ರಿಗೂ ವಿಜಯ್ ಅವ್ರು ಬರಾಕ್ ಹೇಳ್ತೇನೆ.
ಹಾ.
ಅಲ್ಲಿ ಕುಂತು ಮಾತಾಡೋಣ, ಸರಿನಾ?
ಸುನೀಲ್ ಅವ್ರ ಮನಿಗ್ ಬ್ಯಾಡ್ರಿ.
ಹ್ಮ್.
ಹಾ, ಸುನೀಲ್ಗೂ ಇಲ್ ನಮ್ ಮನಿಗ್ ಬಂದ್ಬಿಡ್ರಿ ಇಲ್ಲೇ.
ನಮ್ ಮನಿಗ್ ಬರ್ರಿ ಹಂಗಾರ. ನಿಮ್ ಮನಿಗ್ ಯಾಕೆ ಬರ್ಬೇಕು ಅವ್ರು ಅವ್ರು?
ನಮ್ ತಾಯರು ಇರ್ತಾರಲ್ಲ, ನಮ್ ತಾಯರು ಇರ್ತಾರ, ನಮ್ ತಾಯರು ಇರ್ತಾರ.
ಇಲ್ಲ ಇಲ್ಲ ಇಲ್ಲ, ನಿಮ್ ತಾಯ್ ನಿಮ್ ತಾಯಾರ್ ಅಲ್ಲಲ್ಲ, ಒಂದ್ ನಿಮಿಷ ಕೇಳ್ರಿ.
ಇವ್ರು ನಮ್ ತಾಯರು ಎದುರು ಕೈ ಕಾಲ್ ಮುಗಿದು ಹೇಳುಗ ನೀವ. ಹಾ.
ಅಲ್ಲಲ್ಲ, ನೋಡ್ರಿ, ಇವ್ರ ಮೊಹಮ್ಮದ್ ಅಲಿ ಅವ್ರ ನನ್ ಮಾತ್ ಕೇಳ್ರಿ.
ಹಾ, ಹೇಳ್ರಿ.
ನೀವು ಕಾನೂನ್ ಪ್ರಕಾರ ಅವ್ರಿಗೆ ಹೆಸರ್ಲೆ ಖರೀದಿ ಮಾಡಿ ಕೊಟ್ರಿ ಇವಾಗ.
ಅಣ್ಣಾರ, ಕಾನೂನು ಪ್ರಕಾರ ಅವ್ರು ನೂರಕ್ ನೂರು ಬದ್ಧವಾಗಿರುವಲ್ರಕ.
ಅಲ್ಲ, ಇರ್ಲಿ. ಅಲ್ಲಲ್ಲ, ನಾನ
ನೂರಕ್ ನೂರ ಐತಿ, ಮಾನ ಮಾತಿನ ಪ್ರಕಾರ ನಡ್ಕೊಂಡಿದ್ದೇನೈತಿ ಅದ ಪ್ರಕಾರ ನಾ ಕೇಳುದು.
ನಿಮಗೆ ನಾನ ನಾ ಏನ್ ಹೇಳೋದು ನಿಮ್ಗಂದ್ರ, ಸಿಂಪಲ್ ಐತಿ ಇಲ್ಲಿ ವಿಷಯ.
ಹ್ಮ್. ಹೇಳ್ರಿ ಅಣ್ಣಾರ.
ನಾ ಏನ್ ಹೇಳ್ತೀನಿ, ನಿಮ್ದ್ ಏನ್ ವ್ಯವಹಾರ ಐತಲ್ಲ, ನೀವು ಟೂ ಡೇಸ್ ಬಿಟ್ಟ ನೀವು ವಿಜಯ್ ಮನಿಗ್ ಬರ್ರಿ, ಇಲ್ಲ ನನ್ ಮನಿಗ್ ಬರ್ರಿ ವೀರಾಪುರನಿಗೆ.
ಹಾ. ಹಾ. ಹ್ಮ್.
ವೀರಾಪುರ ನೀವು ಬರ್ರಿ, ನೀವು ಇವನು ಸುನಿಲ್ನ ಕರ್ಕೊಂಡ್ ಸುನಿಲ್ನ ಕರ್ಕೊಂಡ್ ಬರ್ರಿ ನೀವು, ಯಾಕಂದ್ರ ಅವರ ವ್ಯವಹಾರ ಮಾಡಿಸ್ತವ್ರ ಇದ.
ಯಾಕಂದ್ರ ನೋಡ್ರಿ, ಆಗ್ಲಿ ಏನ್ ತೊಂದ್ರೆ ಇಲ್ಲ, ನಿಮ್ ಮನಿಗ್ ಬರಾಕ್ ತೊಂದ್ರೆ ಇಲ್ಲ, ವಿಜಯ್ ಅವ್ರ ಮನಿಗ್ ಬರಾಕ್ ತೊಂದ್ರೆ ಇಲ್ಲ.
ಹ್ಮ್.
ನಮ್ ತಾಯಿಯವ್ರಿಗೂ ನಮ್ ತಾಯಿಯವ್ರ ಮಾನಸಿಕ ಮಾಡ್ಕೊಂಡಾರ ಅದ.
ಅಲ್ಲಲ್ಲ ನೋಡ್ರಿ, ನಿಮ್ಗ ಒಂದ್ ನಿಮಿಷ, ಒಂದ್ ಎಲ್ಲ ಅದಿರ್ಲಿ.
ಹಾ, ಅವರು ವಿಜಯ್ ಅವ್ರಿಗೆ ಮಾತಾಡಿದ್ರ, ಹಾ, ಅವರು ವಿಜಯ್ ಅವ್ರ ಕೂಟ ಮಾತಾಡ್ಯಾರ.
ನಿಮ್ ಮಗಗ್ ಮಾತಾಡ್ರಿ, ನಿಮ್ ಮಗ ಸುಳ್ಳು ಮಾತಾಡ್ತಾನ ಅಂತ ಹೇಳ್ತಾರ ನನ್ಗೆ ಇವ್ರು.
ಅದಿರ್ಲಿ ಈಗ ಈಗ ಅದು ಬ್ಯಾಡ ಈಗ ವಿಷಯ. ನಾನೇನ್ ಹೇಳ್ತೀನಿ ನಿಮ್ಗ, ನಿಮ್ಮದು ಏನು ಸಮಸ್ಯೆ ಅನ್ನೋದನ್ನ ನಾ ಬಗೆಹರಿಸ್ಕೊಡ್ತೀನಿ.
ಹಾ ಹಾ ಹಾ
ನೀವೇನೈತಲ್ಲ, ನಾನ್ ಟೂ ಡೇಸ್ ಬಿಟ್ಟು ನಾನು ನಮ್ಮ ಮನೆಗೆ ಕರಿತೀನಿ ಹಿರಾಪುರನಿಗೆ.
ಹ್ಞೂನ್ರಿ.
ನಿಮ್ಗೆ ಯಾರು ಬೇಕು ಅವ್ರನ್ನ ಕರ್ಕೊಂಡ್ ಬರ್ರಿ ನಮ್ಮ ಮನೆಗೆ.
ಏ ನಮಗ್ ಯಾರಿಲ್ರಿ, ನಮಗ್ ಯಾರು ಗಾಡ್, ನಮಗ್ ದೇವ್ರನ್ನ ಗಾಡ್ ಫಾದರ್.
ಅಲ್ಲಲ್ಲ ಅಲ್ಲಲ್ಲ, ನನ್ನ ಮಾತು ಪೂರ್ತಿ ಕೇಳ್ರಿ. ನಿಮ್ಗೆ ಯಾರು ಬೇಕವ್ರ ಅಂದ್ರೇನು, ನಿಮ್ಮ ಇವ್ರು ಸುನೀಲ್ ಅವ್ರು, ನೀವು ಸುನೀಲ್ ಅವರು ನೀವಿಬ್ರು ಬರ್ರಿ.
ಹಾ ಹಾ
ಈ ಈ ಕೇಳ, ಈ ಹೆಣ್ಮಕ್ಳು, ಈಗ ಗಂಡ್ ಮಕ್ಕಳನ್ನ ವ್ಯವಹಾರದೊಳಗೆ ಹೆಣ್ಮಕ್ಳನ್ನ ಯಾವಾಗ ತರಕ್ ಹೋಗ್ಬೇಡ್ರಿ, ಗೊತ್ತಾಯ್ತಲ್ಲ?
ಹೆಣ್ಮಕ್ಳಿಗೆ ಇದ್ರೊಳಗ ಅಲ್ರಿ, ಹೆಣ್ಮಕ್ಳು ಅಂತಂದ್ರ ಅವ್ರ ಹೆಸರಲ್ಲಿ ಹೊಲ ಇದ್ದಿದ್ದ ಇವ್ರ ಅಲ್ಲಿ ತ ನಮ್ ತಂಗ್ಯಾರದ್ರಿಗೆ ಸುನೀಲ್ ಇವ್ರ ವಿಜಯ್ ಅವ್ರ, ಏ ಇಲ್ರಿ ಅವ್ರಿಗೇನ ಹೆಲ್ಪ್ ಮಾಡೋಣ ಅಂಕಲಿಗೆ ಅಂತೇಳಿ ನಾ ಎಷ್ಟು ವರ್ಷ ನೋಡೇನಿ, ಹಂಗೈತಿ ಭಾಳ ಕಷ್ಟಪಟ್ಟಾರ, ಏನೋ ಹೆಲ್ಪ್ ಮಾಡೋಣ ಅಂತ ಮಾಡಾಕತ್ತೇನಿ.
ಅಲ್ಲ ಹ್ಮ್ ಹ್ಮ್
ಹಾ ಅವ್ರ ನಾ ಬ್ಯಾಡ್ರಿಪ್ಪ ನಾ ಕೊಡ್ತೀವಿ ಅಂತ ಇಂತೆಲ್ಲ ಮಾತಾಡಿ ಮತ್ತೆ ಅವ್ರು ಮಾತಾಡಿದ್ದೆ ಇವ್ರಿಗೆ ನಮ್ಗೆ ಇವ್ ಹೇಳೋದವ್ರ ಮತ್ತೆ ಯಾಕ ಅವ್ರದ್ದು ಸಹಿ ಮಾಡಿಸ್ಕೊಟ್ಟಿಲ್ಲ, ನಂಬಿ ನಾನು.
ಅಲ್ಲ ನೀವು ಅಲ್ಲಲ್ಲ ಒಂದ್ ನಿಮ್ ಒಂದ್ ಈಗ ನಾ ನಿಮ್ಗೆ ನೀವು ಇಷ್ಟೆಲ್ಲ ಹೇಳಿದ್ರೆ ನಾ ನಿಮ್ಗೆ ಒಂದ್ ಪ್ರಶ್ನೆ ಕೇಳ್ಬೇಕಾಕೈತಿ.
ಹೇಳ್ರಿ.
ನೀವು ದುಡ್ಡು ಬೇಕಂತಂದ ಹೇಳಿ ಅವ್ನ್ ವಿಜಯ್ ಕುಮಾರ್ ಬಂದಿದ್ದ ನಿಮ್ ಮನೆಗೆ ದುಡ್ಡು ಕೊಡ್ತೇನಂತ?
ದುಡ್ಡು ಬೇಕು ಯಾರು ಕೇಳ್ರಿ ಕೇಳ್ರಿ ಅಣ್ಣಾರ, ಕೇಳ್ರಿ ಅಣ್ಣಾರ, ನೀವು ಈ ಪ್ರಶ್ನೆ ಕೇಳಾಕ ಪ್ರಶ್ನೆ ಕೇಳೋದು ಬಹಳ ಸರಳ ಇರ್ತೈತಿ.
ಅಲ್ಲಲ್ಲ, ಆ ಸಿಂಪಲ್ ನಿಮ್ಗೆ ಯಾಕೆ ಹೇಳ್ತೇನೆ ಗೊತ್ತಾ ನಾನು?
ಆ ಮನುಷ್ಯ ಯಾರ್ ರೊಕ್ಕದ ಅವಶ್ಯಕತೆ ಇರ್ತೈತಲ್ಲ, ಎಲ್ಲಿ ರೊಕ್ಕ ಬೇಕಾಕ ಅವನ ಹುಕ್ಕನ್ರಿ ಅವ್ರ ಬಾಗ್ಲಕ್ಕ.
ಅಲ್ಲಲ್ಲ
ಅವ್ರಿಗೆ ಏನ್ ಸೆಕ್ಯೂರಿಟಿ ಬೇಕಾದ್ ಮಾಡ್ಕೊಡ್ತೀನಿ ಅಂತ ಅವನ ಒಪ್ಕೊಂತಾನ.
ನಾ ಅದಕ್ಕೆ ನಾನ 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 ಈಗ ಏನಾಕೈತಿ, ಈಗ ಒಂದ್ ಐದ್ ಲಕ್ಷ ಹತ್ತ್ ಲಕ್ಷ ಕೊಟ್ಟಿದ್ರ ಆ ಮಾತ್ ಬೇರೆ, ಹೌದಾ?
ಹಾ ಆಯ್ತ.
ಈಗ ನೀವು ಏನೈತಂದ್ರು ಅದಕ್ಕ ಬಹಳ ದೊಡ್ಡ ವ್ಯವಹಾರ ಮಾಡ್ ಮಾಡ್ಕೊಂಡಿರಿ ಅದು, ಹೌದಾ?
ಇಲ್ಲ, ಅದು ಎಂಬತ್ತೊಂಬತ್ ಲಕ್ಷ ರೂಪಾಯಿನ ಎಂಬತ್ತರಿಂದ ತೊಂಬತ್ ಲಕ್ಷ ರೂಪಾಯಿ ಒಂದು ಕೋಟಿನ ತಗೊಂದಿನ್ರಿ ಅವ್ರ ಕಡೆ. ಅದಕ್ ಒಪ್ತೀನಿ ನಾನು.
ಹ್ಮ್
ಅದ್ ತಗೊಂದಿನಿ. ಅದು ಹೆಂಗ ತಗೊಂದಿನಿ ಅಂತಂದ್ರ ನಮ್ ತಾಯಿಯವರು ಎಲ್ಲಾ ಹೆಚ್ಚು ಕಡಿಮೆ ನೈಂಟಿ ಪರ್ಸೆಂಟ್ ಅಕೌಂಟ್ ಥ್ರೂನ ಬಂದವ್ ರೊಕ್ಕ. ನನ್ನ ಹೆಂಡತಿ ಪ್ಲಾಟ್ ಕೊಟ್ಟಿಂದ ಹರಿಹರದ ಅದು ಅದು ಹದಿನೈದು ಲಕ್ಷ ರೂಪಾಯಿ ನನ್ನ ಹೆಂಡತಿ ಹೆಸರ್ಲಿಂದ ಬಂದೈತಿ ಅಕೌಂಟಿಗೆ.
ಆಯ್ತ್.
ನಮ್ ತಾಯಿಯವ್ರ ಹೆಸರ್ಲಿಂದ ನಲ್ವತ್ ಲಕ್ಷ ಬಂದೈತಿ. ನನ್ನ ಅಕೌಂಟಿಗೆ ಒಂದು ಹತ್ತು ಹನ್ನೆರಡು ಲಕ್ಷ ರೂಪಾಯಿ ನನ್ನ ಅಕೌಂಟಿಗೂ ಹಾಕಿದ್ದಾರೆ.
ಒಂದ್ ರೊಕ್ಕ ತಗೊಂದಿರನೇ ತಗೊಂದಿರಲ್ಲ ಒಟ್ಟ?
ಏ ತಗೊಂದೇವ್ ತಗೊಂದೇವ್ ಬಡ್ಡಿ ವ್ಯವಹಾರ ಮಾಡಿಕದ್ ಬಾ ಅಂತೇಳಿ ತಗೊಂದೇವ್. ಅದ್ರ ಪ್ರಕಾರ ನಾ ಕೊಡ್ತೇನೆ ಅಂತಾನೆ ಹೇಳಿಲ್ಲ. ನಾ ಬಡ್ಡಿ ಕೊಡಂಗಿಲ್ಲಪ್ಪ, ಅಸಲು ಅಷ್ಟೇ ಕೊಡ್ತೇನಿ. ಈಗ ಇವ್ರು ಮೊದಲು ತಗೊಳ್ಬೇಕಾದ್ರೆ ಹಂಗ ಸೆಕ್ಯೂರಿಟಿ ಅಂತ ಮಾಡಿಕೊಟ್ಟ, ಯಾಕಂದ್ರೆ ನಾನು ಸ್ವಲ್ಪ ಬ್ಯಾಂಕಿನ ಸಮಸ್ಯೆ ಇದ್ದಿದ್ದಕ್ಕೆ ನಾ ತಗೊಂಡೇನಿ.
ಅಂದ್ರ ನಿಮ್ದ
ಅದ ಎಲ್ಲ ಮಾರಾಕ ಕೊಟ್ಟು ಬಿಟ್ಟಿದ್ರೆ ನಾ ಯಾಕೆ ಪಾಪ ಕೇಳಕ್ ಹೋಗ್ಲ್ರಿ ಅವ್ರಿಗೆ?
ಈಗ ನಿಮ್ಮದ ಏನೈತಲ್ಲ, ನಿಮ್ದು ಏನ್ ಬೇಕಾದ ವ್ಯವಹಾರ ಇರ್ಲಿ ಏನ್ರಿ, ನೀವು ಬಡ್ಡಿ ನೀವು ಏನ ಬಡ್ಡಿ ವ್ಯವಹಾರ ಮಾಡ್ಯಾನಂತಂದ್ರುನು ಕೂಡ ಯಾರು ಹಂಗ ದುಡ್ಡು ಕೊಡಂಗಿಲ್ಲ.
ಹ್ಞೂನ್ರಿ.
ಬ್ಯಾಂಕ್ನವ್ರ ಏನಾರ ಕೊಡ್ತಾರನ ಹಂಗ?
ಏ ಇಲ್ರಿ, ನಾ ಬ್ಯಾ ಅಲ್ರಿ, ನಾನು ಅದಕ್ಕ ನಾ ಅದಕ್ ತಪ್ಪಂತ ಹೇಳಾಕತ್ತಿಲ್ರಿ ಅಣ್ಣಾರ.
ಕೋಟಿಗೆ ಒಂದ್ ಕೋ ಒಂದ್ ಒಂದ್ ಒಂದು ಕೋಟಿ ರೂಪಾಯಿ ಯಾರಾರ ನಿಮ್ಗ ಏನು ಏನು ಆಸ್ತಿ ಪೇಪರ್ ತಗೊಳಾರ್ದನ ಏನು ಇರ್ಲಾರ್ದನ ಹಂಗ ಕೊಡ್ತಾರ ಒಂದ್ ಕೋಟಿ ರೂಪಾಯಿ ಬ್ಯಾಂಕ್ನವ್ರು? ಒಂದ್ ಒಂದ್ ಹತ್ತು ರೂಪಾಯಿ ತೊಗೊಂಬರ್ರಿ ಬ್ಯಾಂಕ್ನಾಗ ಹೋಗಿ.
ಅಲ್ಲ, ಅದನ್ನ ತಪ್ಪಂತ ಹೇಳಾಕತ್ತಿಲ್ಲಲ್ರಿ ಅಣ್ಣಾರ.
ಹಾ ಆಯ್ತ, ಈಗ ಲಾಸ್ಟ್ ನಿಮ್ಗೆ ಒಂದ್ ಮಾತು ಹೇಳಂತೇನ, ಬಿಡ್ರಿ ಬಾ.
ಅದು ಅವ್ರು ಮಾಡಿದ ತಪ್ಪ ಅಥವಾ ನಾ ತಪ್ಪ ಮಾಡೀನಿ, ವಿಜಯ್ ಅವ್ರು ತಪ್ಪ ಮಾಡ್ಯಾರ್ರಿ ಅಂತ ಹೇಳಾಕತ್ತಿಲ್ಲಲ್ಲ.
ಆಯ್ತ್ ಆಯ್ತ, ಈಗ ನಾನ್ ನಿಮ್ಗೆ ಏನ್ ಹೇಳ್ತೀನಿ, ಈಗ ಎರಡ್ ಮೂರ್ ದಿವ್ಸ ಬಿಟ್ಟು ನಮ್ಮ ಮನಿಗ್ ಕರಿತೀನಿ ನಾ.
ಹಾ ಹಾ
ನೀವು ಸುನೀಲ ನಮ್ಮ ಮನಿಗ್ ಬರ್ರಿ, ವಿಜಯ್ ಕುಮಾರ್ ಅವ್ರಿಗೆ ಬರಾಕ್ ಹೇಳ್ತೀನಿ.
ಹ್ಞೂನ್ರಿ. ಓಕೆ,
ಅಲ್ಲಿ ಬಂದ್ ಕುಂತ ಅದ್ ಏನ್ ಅನ್ನೋದು ಫೈನಲ್ ಮಾಡ್ಕೊಂಡು ಹೋಗ್ರಿ, ಸರಿನಾ?
ಏ ಮಾಡ್ತೀನಿ ನೀವು ಕರೆಕ್ಟ್ ಆಗಿ ನ್ಯೂಟ್ರಲ್ ಆಗಿ ನೀವು ಕರೆಕ್ಟ್ ಆಗಿ ಹಿರೇತನ ಒಪ್- ಮಾಡ್ತೇವೆ ಅಂತಂದ್ರ ಅದಕ್ಕೆ ಒಪ್ಪಿಗೆ ಐತಿ ಐತ್ರಿ ಅಣ್ಣಾರ.
ನೀವು ಬರ್ರಿ, ಎರಡ್ ಮೂರ್ ದಿವ್ಸ ಬಿಟ್ಟು ಬರ್ರಿ, ನಾ ಮಾತಾಡ್ತೀನಿ, ಸರಿನಾ?
ಆಯ್ತು ಆಯ್ತು ಆಯ್ತು, ಫ- ಮ- ಬರ್ತೇನಿ.
ಹಾ, ಅಲ್ಲಿ ಮಠ ನೀವು ಹೊಲದ ಕಡೆ ಹೋಗುದು ಅಲ್ಲಿ ಇದು ಮಾಡುದು ಮಾಡಕ್ ಹೋಗ್ಬ್ಯಾಡ್ರಿ.
ಹಾ ಬರ್ತೇನಿ. ಏ ಇಲ್ಲ ಇಲ್ಲ, ಇದು ಮಾತ್ರ ಹೇಳಕ್ ಸಾಧ್ಯ ಇಲ್ಲ ಬಿಡ್ರಿ. ನಾ ಹೋಗವನ ಹೊಲದ ಕಡೆ, ಯಾಕಂದ್ರ ನಾ ಇಷ್ಟ ದಿವ್ಸ ಹೋಗಿದ್ದಿಲ್ಲ.
ಏನ್ ಏನ್
ಆ ಈಗ ಇವ ಈ ನಮೂನಿ ಇವತ್ತು ಮಾಡಿದ್ ನೋಡಿದ್ರೆ ನಾ ಹೊಲಕ್ ಹೋಗವನ.
ಏನ್ ಮಾಡ್ತೀರಿ ಹೊಲಕ್ ಹೋಗಿ? ಏನ್ ಮಾಡ್ತೀರಿ ಹೊಲಕ್ ಹೋಗಿ?
ಏನಿಲ್ಲ, ನಾವು ಕಟ್ಟಿ ಮೇಲೆ ಕುಂದಿರ್ತೀನಿ, ಊಟ ಮಾಡ್ತೀನಿ, ಬರ್ತೀನಿ.
ಹಂಗಾರಿತೀರ?
ಹಂಗಿದ್ರ ಮನಸ್ಸು ಮಾಡಿದ್ರೆ ಚಾವಿ ತೆಗಿಬೋದಾಗಿತ್ತ. ಬ್ಯಾ ಬ್ಯಾಡಪ್ಪ, ಅವ ಹಂಗ ಮಾಡ್ಯಾನ ನಾವು ಮಾಡೋದು ಬೇಡ ಅಂತೇಳಿ ಬಿಟ್ಟು ಬಂದೇನ ನಾ.
ಈಗ ನಾ ಹೇಳಿದ್ರು ಹೊಲಕ್ ಹೋಗೋರ ನೀವು?
ಇಲ್ಲ ಇಲ್ಲ, ಹಾ ಹೌದು ರೀ, ಹೋಗೋದು ಹೊಲಕ್ ಹೋಗೋದು ಏನೈತ್ರಿ, ಹೋಗಿ ಬರಾಕ್ ಏನ್ ಹೋಗೈತಿ?
ಅಲ್ಲಲ್ಲ, ಈಗ ನಾ ಈಗ ನಾ ನಿಮ್ಗೆ ಹೇಳಂತೀನಿ, ಹೊಲಕ್ ಹೋಗ್ಬೇಡ್ರಿ, ನನ್ನ ಕಡೆ ಬಂದ್ ಬಗೆಹರಿಸ್ಕೊಂಡ್ಮೇಲೆ ಹೊಲಕ್ ಹೋಗ್ರಿ ಅಂತ ನಾ ಹೇಳತ್ತೀನಿ ಈಗ.
ಯಾಕ ಹೊಲಕ್ ಹೋದ್ರೆ ಏನ್ ತೊಂದ್ರೆ ಐತಂತೀರಿ?
ನಾ ನಿಮಗ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ರಿ.
ಕೇಳ್ರಿ ಅಣ್ಣಾರ. ಆಯ್ತ, ನಾ ನಿಮ್ಗೆ ನಮ್ಮ ಮರ್ಯಾದೆ ಕೊಡಾಕತ್ತೀನಿ, ನಿಮ್ಗೆ ಓಕೆ, ನಿಮ್ ಮಾತಿಗೆ ಬೆಲೆ ಐತಿ, ನಾ ಒಪ್ತೇನಿ.
ನಾನೇ ಆ
ಅಲ್ಲಿ ಅಲ್ಲಿ ಹೋಗ್ಬ್ಯಾಡ್ರಿ ಅಂತ ಯಾಕೆ ಹೇಳಾಕತ್ತೀರಿ ನನಗ?
ನನ್ನ ಪ್ರ ನಾನ್ ಏನ್ ಹೇಳುದ್ ನಿಮ್ಗೆ, ಹೊಲಕ್ ಹೋಗಕ್ ಹೋಗ್ಬ್ಯಾಡ್ರಿ, ನನ್ನ ಕಡೆ ಬಂದ
ಅದ್ ಯಾಕ ಅಂತ ನಾ ಕೇಳಾಕತ್ತೀನಿ, ಯಾಕ ಅಂತ ನಾ ಕೇಳಾಕತ್ತೀನಿ ಅಷ್ಟ ಪ್ರಶ್ನೆ ನಂದು.
ನೀವು ಯಾಕಂತಂದ್ ಹೇಳಿದ್ರೆ ಫೋನ್ನಾಗ ಮಾತಾಡೋದು ಸರಿ ಅಲ್ಲ.
ಹಾ
ನಾನ ನೀವು ನೀವೇನೈತಿಲ್ಲ ತಿಳಿದೋರ್ ಇದೀರಿ, ವ್ಯವಹಾರಸ್ಥರಿದಿರಿ, ಬೇಡ.
ತಿಳ ಅಣ್ಣಾರ ಅಣ್ಣಾರ ನಾ ತಿಳುವಳಿಕೆ ಅದೀನಿ, ನೀವು ನನ್ಕಿಂತ ನೀವು ಒಂದ್ ಕ- ಒಂದ್ ಗ- ಸಾರ್ವಜನಿಕ ಕ- ಸೇವೆ ಮಾಡುವ ಇದ್ರೊಳಗ ಅದಿರಿ.
ನಾ ಏನ್ ನಾನ ನಾನ ಆ ಎಸ್ ಅದಕ್ ಹಾ ಅದಕ್ ನಾನು
ಹಾ ನಮ್ಕಿಂತ ಹೆಚ್ಚಿಗೆ ನಿಮ್ಗೆ ಅನುಭವ ಐತಿ.
ಇರ್ಲಿ ಇರ್ಲಿ ಇರ್ಲಿ, ಹೆಚ್ಚಿಗೆ ಅನುಭವದ ಇರ್ಲಿ, ತೊಂದ್ರೆ ಇಲ್ಲ.
ಹಾ ಹಾ
ನಾನ ಯಾಕೆ ಹೇಳತ್ತೀನಿ ಅಂದ್ರ, ನನ್ನ ಕಡೆ ಬಂದು ಕುಂತು ಬಗೆ ಹರಸ್ಕೊಳ್ಳೋ ಮಠ ಹೊಲಕ್ಕ ಒಟ್ಟ ನೀವು ಆ ಕಡೆ ಕಾಲ್ ಇಡಾಕ ಹೋಗ್ಬ್ಯಾಡ್ರಿ.
ಹಾ ಹಾ
ನನ್ನ ಕಡೆ ಬಂದ ಮೇಲೆ ಏನೈತೆ ಅದ್ ಅಲ್ಲಿ ಏನ್ ತೀರ್ಮಾನ ಆಕೈತಿ ಅದಾದ್ಮೇಲೆ ನೀವು ಅದ ಅಲ್ಲಿ ಏನ್ ತೀರ್ಮಾನ ಆಕೈತಿ ಅದನ್ನ ಮಾಡುವಂತ್ರಿ, ಸರಿನಾ?
ಅಂದ್ರೆ ನಂಗೆ ತಿಳಿಲಿಲ್ಲ ನಂಗೆ ತಿಳಿಲಿಲ್ಲ.
ಅದ್ರ ಅರ್ಥ ಸದ್ಯದ ಮಟ್ಟಿಗೆ ನನ್ನ ಕಡೆ ಬರು ಬಂದ ಬಂದ ವಿಜಯ್ ಕುಮಾರ್ ಬರ್ಬೇಕು, ನೀವು ಸುನಿಲ್ ಮೂರು ಜನ ನಮ್ ಕಡೆ ಬರ್ಬೇಕ.
ಹಾ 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 ಹಾ
ಬಂದು ಕುಂತು ನಿಮ್ದು ಏನ್ ವ್ಯವಹಾರ ಐತಿ ಕುಂತು ಮಾತಾಡ್ಕೊಂಡು ಅದು ಸರಿ ಆದ್ರ ಸರಿ, ಇಲ್ಲ ಅಂದ್ರೆ ಇಲ್ಲ.
ಹಾ ಹಾ
ಅದಕ್ಕೊಂದ್ ಏನ್ ಫೈನಲ್ ಏನ್ ಆಗ್ತೈತಿ ಅದ್ರ ಪ್ರಕಾರ ಮುಂದೆ ಮಾಡ್ಕೊಂಡು ಹೋಗ್ರಿ.
ಹ್ಮ್ ಆಯ್ತ್ ಆಯ್ತು ಆಯ್ತು, ನಿಮ್ ಮಾತಿಗೆ ಬೆಲೆ ಕೊಟ್ಟು ಬರ್ತೇವಿ.
ಸದ್ಯದ ಮಟ್ಟಿಗೆ ಹೊಲಕ್ಕೆ ಏನೈತಲ್ಲ, ಹಾ ಹೊಲಕ್ಕೆ ಸದ್ಯದ ಮಟ್ಟಿಗೆ ಹೊಲದ ಕಡೆ ಕಾಲ್ ಇಡಾಕ್ ಹೋಗ್ಬ್ಯಾಡ್ರಿ ಅಂತ ಇಷ್ಟ ಹೇಳತ್ತೇನೆ ನಾನು.
ಹಾ ನನಗ್ ದಯವಿಟ್ಟು ಹೇಳ್ತೇನಿ, ಕಾಲ್ ಇಡಾಕ್ ಇಡಬೇಡ್ರಿ ಅಂತ ಹೇಳಬೇಡ್ರಿ ನನಗ. ನಾನು ಹೇಳಿರ್ಲ ಹೋಗ್ಬೇಡ ಅಂದಿರ್ಲ, ನಾ ಹೋಗು ನಾ ಹೋಗ್ಲಾರ್ದಂಗ ಪ್ರಯತ್ನ ಮಾಡ್ತೀನಿ.
ನೀವು ನೀವು ಅಂದ್ರ ಅಂದ್ರ ಒಂದ್ ನಿಮಿಷ, ಇದ್ರ ಅರ್ಥ ಇದ್ರ ಅರ್ಥ ಇದ್ರ ಅರ್ಥ ಏನ್ ಗೊತ್ತೈತನ್ನ ಈಗ ನಿಮ್ಮದ?
ನೀವು ಕಾಲ್ ಇಡಬೇಡ ಅಂತೇಳಿ ದಯವಿಟ್ಟು ಹಿಂಗ್ ನನಗ ಜೋರ್ ಮಾಡಿ ಹೇಳ್ಬೇಡ್ರಿ. ಹಾ
ನಾನು ಹೊಲಕ್ ಹೋಗೋ ಯಾವ ಏನ್ ಮಾಡ್ಕೊಂತಾನ ಅನ್ನೋ ರೀತಿಯೊಳಗ್ ನೀವ್ ಮಾತಾಡತ್ತೀರಿ ಈಗ.
ಅಂದ್ರ ನೀವು ಅಂದ್ರ ನೀವು ಹೇಳಿದ್ ಪ್ರ- ನೀವು ಹೇಳುವ ಅರ್ಥನಂದ್ರ ನೀ ಅಲ್ಲಿ ಕಾಲ್ ಇಡಬೇಡ ಅಂತಂದ್ರ ನೀ ಅಲ್ಲಿ ಕಾಲ್ ಇಡತಕ್ಕದ್ದಲ್ಲ ಅಂತ ನನಗ ನೀವು ಹೇಳ್ದಂಗ ಆತಂಗಾರ.
ನಾನ್ ಹೇಳುದ ಅಲ್ಲಲ್ಲಲ್ಲ, ಅದನ್ನ ಕಾನೂನ್ ನೋಡ್ಕೊಂತೈತ್ರಿ.
ಹಾ
ಆಮೇಲೆ ನೀವು ಕಾಲ್ ಇಡತೇನಿ, ನಾನು ನಾನು ಹೋಗೇ ಹೋಗ್ತೀನಿ ಹಿಂಗೆಲ್ಲ ಅಂತಂತಂದ್ರ ಅದ್ರದ್ದು ನಾವು ಕಾನೂನ್ ನೋಡ್ಕೊಂತೀವಿ.
ಸರ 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 ಕಾನೂನ ಎಲ್ಲಾರ್ಗೂ ಐತಿ, ಕಾನೂನು ಎಲ್ಲಾರ್ಗೂ ಐತಿ.
ಆಯ್ತ್ರಿಪ್ಪ, ಬ್ಯಾಡ ಮುತ್ತನವ್ರ, ನಾವ ನಿಮ್ ಕಡೆ ಬಂದ್ ಅಲ್ಲಲ್ಲ, ನಾನೇನ್ ಹೇಳತ್ತೀನಿ ನಿಮ್ಗೆ ಈಗ ಏನ್ ನಾನ್ ನನ್ನ ಕಡೆ ಬಂದ್ ಹೋಗೋ ತನಕ ಹೋಗ್ಬ್ಯಾಡ್ರಿಪ್ಪ ಅಂತ ಹೇಳಿದೆ ನಾ.
ಹಾ ಅಲ್ಲ ಆಯ್ತ್ರಿ, ನೀವು ನನಗ್ ಹೇಳ್ರಿ ಅಲ್ಲಿ ಸದ್ಯ ಅದ್ ಬಗೆಹರಿಸೋ ಮಟ ಹಂಗ ಹೋಗ್ಬೇಡ್ರಿ ಅಂತ ಹಿಂಗ್ ಹೇಳ್ರಿ.
ಅಷ್ಟೇ, ಮತ್ ಮುಗ್ದು ಹೋತ
ನೀವು ಅಲ್ಲಿ ಕಾಲ್ ಹಿಡ್ತಕ್ಕದ್ದ ಅಲ್ಲ ಅಂತ ಹೇಳಿ ಹಿಂಗ್ ನನಗ್ ಒತ್ತಾಯ ಮಾಡಿ ಹೇಳಕ್ ಹೋಗ್ಬೇಡ್ರಿ.
ನೋಡ್ರಿ. ಅದ ಬಿಟ್ಬಿಡ್ರಿ. ನಾವ್ ಹೇಳಿದ ಏನ್ ಅರ್ಥ ಆಗ್ತೈತಿ ಅಂತಂದ್ರ, ನೀವು ಏನಾಕೈತಿ, ನೀವು ಏನ ನೀವೇನಾಗಿ ಏನಾಗ್ಬಿಟ್ಟೈತಿ ಗೊತ್ತೈತಿ ಮೆಂಟಲ್ ಒಳಗೆ ಇನ್ನೂ ಆ ಹೊಲ ಆ ಹೊಲ ನಾ ಮಾರೇ ಇಲ್ಲ ಅಂತ ನಿಮ್ ತಲೆಯಾಗ ಐತಿ ಇನ್ನು.
ಆ, ಅಣ್ಣಾರ ಅಣ್ಣಾರ ಹಾ. ಅಯ್ಯ, ಮಾ ನೀವು ನಾ ಸ್ಥಳ ತಗೊಂಡೇನಿ, ನಾ ಅದು ಮೋಸ ಮಾಡಿ ಸೇಲ್ಡೀಡ್ ಮಾಡ್ಕೊಂಡ ನಾ ಖರೀದಿನ ಮಾಡೇನಿ ಅಂತೇಳಿ ಇವ್ರ ತಲೆಯಾಗ ಐತಿ.
ಅದೆಲ್ಲ ಬಿಟ್ಬಿಡ್ರಿ.
ಆದದ್ದು ಹಂಗ ಹೇಳ್ಬೇಡ್ರಿ. ಅದ ಅಲ್ಲ, ನಾವ್ ಮಾಲಕ್ ಮಾ ಕಾಯ್ದೆಶಿರ್ ನಾ ಸೇಲ್ಡೀಡ್ ಮಾಡಿ ಕೊಟ್ಟೇನಿ.
ಅದನ್ನ ನೋಡ್ರಿ, ಅದು ಕಾನೂನು, ಅದು ಕಾ- ಕಾನೂನು ನೋಡ್ರಿ ಇವ್ರ, ನಾನೇನ್ ಹೇಳುದು ನಿಮ್ಗೆ ಮೊಹಮ್ಮದ್ ಅಲಿ ಅವ್ರ, ಅದಕ್ಕ ನಾನ್ ನಿಮ್ಗೆ ಹೇಳಿದ್ನಲ್ಲ, ನಿಮ್ಗೆ ಏನ್ ಹೇಳಿದನ, ಕಾನೂನು ನೋಡ್ಕೊಂತೈತಿ ಅದನ್ನ ಅಂತ ಹೇಳಿದನ.
ಅಣ್ಣಾರ.
ನಮ್ಮ ನಮ್ಮೊಳಗೆ ಸರಿ ಆಗ್ಲಿಲ್ಲ ಅಂದ್ರೆ ಕಾನೂನು ನೋಡ್ಕೊಂತೈತಿ.
ಹ್ಮ್, ಆಯ್ತ್ರಿ ಅಣ್ಣಾರ, ಇರ್ಲಿ, ಅದ್ ಹೇಳ್ರಿ.
ಅದನ್ನ ಹೇಳಿದೆ ನಿಮ್ಗ.
ಅದ್ ಅದಕ್ ನಿಮ್ಗ ನಾ ಅದಕ್ ನಾ ಬೆಲೆ ಕೊಟ್ಟು ಹ್ಞೂ ಅಂತ ಅನ್ನಕತ್ತೀನಿ, ಹ್ಞೂ ಅನ್ನಕತ್ತೀನಿ.
ಅದಕ್ ಲಾ ಅಂಡ್ ಆರ್ಡರ್ ಐತಿ, ಅದು ಕೋರ್ಟ್ ಐತಿ, ಕಚೇರಿ ಐತಿ.
ಆದ್ರೆ ನನಗೆ ನೀ ಅಲ್ಲಿ ಕಾಲ್ ಇಡಬೇಡ ಅಂತ ಹಿಂಗ ಅನ್ಬ್ಯಾಡ್ರಿ ಅಂತ ಆಗತ್ತೇನ್ ನಾ.
ನೋಡ್ರಿ, ಅದ್ರ ಅರ್ಥ ಏನು ಮತ್ತೆ? ಹೊಲಕ್ ಹೋಗ್ಬ್ಯಾಡ್ರಿ ಅಂತಂದ್ರೆ ಹೇಳು ಅಂದ್ರೇನು, ಕಾಲ್ ಇಡಾಕ್ ಹೋಗ್ಬ್ಯಾಡ್ರಿ ಅಂದ್ರೆ ಎರಡು ಒಂದ ಅದ್ ಅರ್ಥ ಅದ. ನೀವು ತಪ್ಪು ತಿಳ್ಕೊಂಡ್ರ ಏನ್ ಹೇಳಿ?
ಹ್ಮ್, ಹಂಗ ನಾ ಅಲ್ಲಿ ಕಾಲ್ ಇಟ್ರಿ ಏನಾಕೇತಂದ್ರಿ?
ಏ ನಿಮ್ ಕಾಲ್ ಇಟ್ಟು ನೀವು ನಾ ನಿಮ್ ಕಾಲ್ ಇಡಾಕ್ ಹೋಗ್ಬ್ಯಾಡ್ರಿ ಅಂದ್ರ ಅದ್ರ ಅರ್ಥ ಕಾ- ಹೊಲಕ್ ಹೋಗ್ಬ್ಯಾಡ್ರಿ ಅಂತಂತಂದ್ರ ಕಾಲ್ ಇಡಬ್ಯಾಡ್ರಿ ಅಂತ ಹೇಳ್ದಂಗ.
ನಾ ಹೊಲದ ಕಡೆ ಹೋದ್ರೆ ಏನಾಕೇತಂದ್ರಿ? ಅಂದ್ರ ನನ್ ಕಾಲ್ ಮುರಿತೀರೇನ, ಕಾಲ್ ಕಡಿತೀರೇನ?
ಕಾಲ್ ಇಡಬ್ಯಾಡ್ರಿ ಅಂತಂದ್ರ ಅರ್ಥ ಹೊಲಕ್ ಹೋಗ್ಬ್ಯಾಡ್ರಿ ಅಂತ ಹೇಳ್ದಂಗ.
ಕಾಲ್ ಕಡಿತಾನ ವಿಜಯ್?
ಹೊಲಕ್ ಹೋಗ್ಬ್ಯಾಡ್ರಿ ಅಂತ ಹೇಳಿದೆ ನಾ ನಿಮ್ಗೆ. ಏನ್ ಹೇಳ್ಬೇಕು ನಿಮ್ಗ ನಾ?
ಕರೆಕ್ಟ್ ಅಣ್ಣಾರ, ಆಯ್ತ ಆಯ್ತ. ಅಲ್ಲಿ ಚಾವಿ ಗಿವಿ ಎಲ್ಲ ಹಾಕೇ ಬಿಟ್ಟಾರ.
ನಿಮ್ಗೆ ಏನೈತಿ
ಕರೆಂಟಿನ ಬಿಲ್ಲು ನಾನ ತುಂಬಿನಿ, ಎಲ್ಲ ಮಾಡಿ. ಇವತ್ತ ಈಗ ಲೈನ್ ಮನ್ ಬಂದಿದ್ದ, ಅವ್ನ್ ಕೊಟ್ಟು ನಾನ ಬಿಲ್ ತುಂಬ ಬಂದೆ.
ನೋಡ್ರಿ, ನಾನ್ ನಿಮ್ಗೆ ಇದು ನಾನ ಹೇಳುದು ಅರ್ಥ ಮಾಡ್ಕೋರಿ.
ಅದೇ ಅದೇ.
ಈಗ ನಿಮ್ಗೆ ಫೋನ್ ಹಚ್ಚಿ ಮಾತಾಡೋದು ಜರೂತ್ ಜರೂತನು ಇಲ್ಲ ನಾವು. ಆದ್ರೂ ನಾವು ಮಾನ್ಯತೆ ದೃಷ್ಟಿಯಿಂದ ನಿಮ್ಗೆ ಫೋನ್ ಹಚ್ಚಿ ಮಾತಾಡತ್ತೇನೆ.
ಆಯ್ತು ಅಣ್ಣಾರ, ಒಳ್ಳೇದಾಯ್ತು, ನೀವು ಮಾಡಿದ್ದು ಒಳ್ಳೇದಾಯ್ತು.
ಮತ್ ನೀವು ನನಗ ಒಳ್ಳ ಬಳ್ಳ ನನಗ ನೀವು ಹಂಗ ಹಿಂಗ್ ಮಾತಾಡ್ತೇನೆ ಅಂತಂದ್ರೆ ಹೆಂಗಿದೆ?
ಇರ್- ಹಂಗಲ್ರಿ, ನಾ ನಾ ಏನ್ ಮಾತಾಡಕತ್ತೀನ್ರಿ ಅಣ್ಣಾರ?
ಇಲ್ಲ ಇಲ್ಲ ಇಲ್ಲ, ಮಾತಾಡ್ತಾ ಇಲ್ಲ ನೀವು. ನೀವು ನೀವು ನನಗ ನೀವು ನನಗೆ ಯಾವ್ದೇ ರೀತಿ
ಅಲ್ಲಲ್ಲ, ನೀವು ಒನ್ ಸೈಡೆಡ್, ದಯವಿಟ್ಟು ಹೇಳಕತ್ತೀನಿ, ನೀವು ಒನ್ ಸೈಡೆಡ್ ಡಿಸಿಷನ್ ತಗೊಳಕ್ ಹೋಗ್ಬೇಡ್ರಿ ಅಣ್ಣಾರ.
ಒಂದ್ ಸೈಡ್ ಅಲ್ಲ ನಿಮಗ ನಾ ಲಾಸ್ಟ್ ಟೈಮ್ ನಾ ನಿಮಗ ಲಾಸ್ಟ್ ಟೈಮ್ ನಾನು ಸುನಿಲ್ ಅವ್ರ ಮನ್ಯಾಗ ಸುನಿಲ್ ಅವ್ರ ಮನ್ಯಾಗ ಕುಂತಾಗ ಆಯ್ತು ಇರ್ಲಿ.
ನೀವು ಹಿರಿಯರ್, ನೀವು ಲಾಸ್ಟ್ ಟೈಮ್ ಅಲ್ಲೇ ಅಲ್ಲ, ಅವ್ರು ಸುನೀಲ್ ಮನ್ಯಾಗ, ಸುನೀಲ್ ಅವ್ರ ಮನ್ಯಾಗ ನೀವು ಒನ್ ಸೈಡೆಡ್ ಮಾತಾಡಿದ್ರಿ, ನಾ ಅದಕ್ಕ ಎದ್ದು ಬರಾಕತ್ತಿದ್ದೆ.
ಈಗ ಈಗ ನೀವು ಬಂದಾಗ ಮಾತಾಡೋಣ.
ಏನ್ರಿ?
ಈಗ ಸದ್ಯಕ್ಕೆ ಹೊಲಕ್ ಹೋಗ್ಬ್ಯಾಡ್ರಿ, ಕಾಲ್ ಇಡಾಕ್ ಹೋಗ್ಬ್ಯಾಡ್ರಿ ಅಂತ ಹೇಳಿದ್ನಲ್ಲ, ಅದು ಬೇಡ. ಅದ್ ಮಾತು ಹಿಂದ್ ತಕ್ಕೊಂತೀನಿ. ಹೊಲಕ್ ಹೋಗಾಕ್ ಹೋಗ್ಬ್ಯಾಡ್ರಿ ದಯವಿಟ್ಟು.
ಹಾ, ಆಯ್ತು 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 ಅಣ್ಣಾರ,
ನೀವು ಬರ್ರಿ ಮನಿಗೆ, ನಮ್ಮ ಮನಿಗ್ ಬರ್ರಿ. ಒಂದ್ ಮೂರ್ನಾಲ್ಕು ದಿನ ಬಿಟ್ಟು ಕರಿತೀನಿ, ಅಲ್ಲಿ ಬರ್ರಿ. ಅಲ್ಲಿ ಕುಂತ ಬಗೆಹರ್ಸ್ಕೋಬೇಕ.
ಆಯ್ತು. ಹ್ಮ್ ಹ್ಮ್ ಹ್ಮ್
ಅಲ್ಲಿ ತನಕ ಹೊಲಕ್ಕ ಹೋಗಾಕ್ ಹೋಗ್ಬೇಡ್ರಿ, ಸರಿನಾ?
ಹ್ಮ್ ಆಯ್ತು ನೋಡ್ರಿ. ಹ್ಮ್ ಹಾ ಹ್ಮ್.
ಹಾ, ಆಯ್ತು.